ಜಿಟಿ ಜಿಟಿ ಮಳೆಯಲ್ಲಿ ಗಡಗಡ ನಡುಕ, ರನ್ನ ನಗರಿ ವ್ಯಾಪಾರಿಗಳ ಪಾಡು ಹೇಳತೀರದು. ಜಿಟಿ ಜಿಟಿ ಸುರಿಯುತ್ತಿರುವ ಮಳೆರಾಯ, ಕೊಡೆ ಹಿಡಿದು ಗಡಗಡ ನಡುಗುತ್ತಿರುವ ವ್ಯಾಪಾರಿಗಳು, ಅದೇ ಮಳೆಯ ಕೆಸರಲ್ಲಿ ಓಡಾಡ್ತಿರುವ ಗ್ರಾಹಕರು. ಇದು ರನ್ನನಗರಿ ಮುಧೋಳ ಮಾರುಕಟ್ಟೆಯಲ್ಲಿ ಕಂಡ ದೃಶ್ಯ. ಕಳೆದ ಒಂದು ವಾರದಿಂದ ಸುರಿಯುತ್ತಿರುವ ಮಳೆಗೆ ಮಾರುಕಟ್ಟೆ ಕೆಸರುಮಯವಾಗಿದೆ. ವ್ಯಾಪಾರಿಗಳಿಗಂತೂ ಕಿರಿಕಿರಿಯಾಗ್ತಿದೆ. ಏನೂ ಮಾಡದ ಅನಿವಾರ್ಯತೆ ತರಕಾರಿ ವ್ಯಾಪಾರಿಗಳದ್ದಾಗಿದೆ. ನಿರಂತರ ಮೋಡ ಮುಸುಕಿದ ವಾತಾವರಣ, ಸೂರ್ಯನ ದರ್ಶನವೇ ಇಲ್ಲ. ತಂಪು ತಂಪಿನ ಅನುಭವದ ನಡುವೆಯೂ ಗ್ರಾಹಕರು ತರಕಾರಿ ಕೊಂಡುಕೊಳ್ಳುವ ದೃಶ್ಯ ಕಂಡಿತು. ಗಡಗಡ ನಡುಗುತ್ತಾ ಕುಳಿತ ವ್ಯಾಪಾರಿಗಳ ಪಾಡಂತೂ ಹೇಳತೀರದು. ಇನ್ನು ಹೊಸ ಸುಸಜ್ಜಿತ ಮಾರುಕಟ್ಟೆ ನಿರ್ಮಾಣವಾದ್ರೂ ಇನ್ನೂ ಕೂಡ ವ್ಯಾಪಾರಿಗಳಿಗೆ ಮುಕ್ತವಾಗಿಲ್ಲ. ಮಳೆ, ಬಿಸಿಲು, ಚಳಿಯಲ್ಲಿ ನಮ್ಮದು ಇದೇ ಗೋಳು ಅಂತ ತಮ್ಮ ಪಾಡಿಗೆ ಅಸಹಾಯಕರಾಗಿದ್ದಾರೆ ವ್ಯಾಪಾರಿಗಳು. Run TV news, Mudhol.
ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ 2025-26ನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ BN Khot International Public School, science, commerce, PU college ಮತ್ತು ಬಿಸಿಎ ಡಿಗ್ರಿ ಕಾಲೇಜ್ನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ 1ರಿಂದ ಮೇ 15ರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft, ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನು ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.